ನಮಸ್ಕಾರ ಸ್ನೇಹಿತರೆ, ಗ್ರಾಮೀಣ ರುಚಿಯಿಂದ ತುಂಬ ಜನ ಶರೀರ ಶುದ್ಧೀಕರಣ ಯಾವ ರೀತಿ ಮಾಡ್ಕೋಬೇಕು, ಹೇಗೆ ಮಾಡ್ಕೋಬೇಕು ಅಂತ ಕೇಳ್ತಾ ಇದ್ರು. ಇವತ್ತು ಆ ವಿಚಾರನ ತಿಳಿಸ್ಕೊಡ್ತೀನಿ ನಿಮಗೆ. ನೋಡಿ, ಇದು ನ್ಯಾಚುರಲ್ ಉಪ್ಪು. ನ್ಯಾಚುರಲ್ ಉಪ್ಪನ್ನು ನೀವು ಒಂದು ಸ್ಪೂನು ಅಂದರೆ ಒಂದು ಲೀಟ್ರ್ ನೀರಿಗೆ ಒಂದು ಸ್ಪೂನು ಹಾಕ್ಕೋಬೇಕು. ಒಂದು ಲೀಟ್ರ್ ತೋರಿಸ್ತಾ ಇದ್ದೀನಿ. ಒಂದು ಲೀಟ್ರಿಗೆ ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡು ಆಯಿತಾ. ನೋಡಿ, ಇದು ತಾಮ್ರದ ಹಂಡೆ ನೀರು ತೊಗೊಳ್ತಾ ಇದ್ದೀನಿ. ಇದು ಟೂ ಹಂಡ್ರೆಡ್ ಎಮ್ ಎಲ್ ಬರುತ್ತೆ. ಈ ಥರದ್ದು ಐದು ಲೋಟ ನೀರು ಹಾಕೋಬೇಕು. ಒಂದು ಸ್ಪೂನ್ ಉಪ್ಪಿಗೆ ಐದು ಲೋಟ, ಐದು ಲೋಟ. ಇದು ಒಂದು ಲೀಟ್ರ್ ಆಯಿತು. ಈ ಒಂದು ಲೀಟ್ರ್ ಅಂದರೆ ಇದು ಕಂಪಲ್ಸರಿ ನೀವು ಮೂರರಿಂದ ನಾಲ್ಕು ಲೀಟ್ರ್ ನೀರು ಮಾಡ್ಕೋಬೇಕು. ಒಂದು ಲೀಟ್ರಿಗೆ ಒಂದು ಸ್ಪೂನ್ ಉಪ್ಪು ಹಾಕೋಬೇಕು. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಅಂದರೆ ಒಗರು ಬೆಚ್ಚ ನೀರು ಮಾಡ್ಕೋಬೇಕು. ಒಂದು ಎರಡು ನಿಮಿಷ ಅಷ್ಟೇ, ಬಿಸಿ ಆಗೋಗ್ಬಿಡುತ್ತೆ. ಕುದಿಸ್ಬಾರ್ದು, ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೇ. ಬಿಸಿಯಾಗಿದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ನೀರು ತೊಗೊಳ್ತಾ ಇದ್ದೀನಿ. ಬಿಸಿಯಾಗಿದೆ, ಉಗುರು ಬೆಚ್ಚ ನೀರಾಗಿದೆ ಅಷ್ಟೇ ಆಯಿತಾ. ಇದಕ್ಕೆ ಮೀಡಿಯಮ್ ಸೈಜ್ ಎರಡು ನಿಂಬೆಹಣ್ಣು, ಅಂದರೆ ಮೂರು ಲೀಟ್ರಿಗೆ ಎರಡು ನಿಂಬೆಹಣ್ಣು ತೊಗೋಬೇಕು. ಈ ನಿಂಬೆಹಣ್ಣನ್ನು ನೀವು ಕಟ್ ಮಾಡಿಕೊಂಡು ಬೀಜ ತೆಗೆದ್ರೆ ತೆಗೀರಿ, ಇಲ್ಲಾಂತ ಅದರೊಳಗಡೆ ಏನು ತೊಂದರೆ ಇಲ್ಲ. ಈ ರೀತಿ ಈ ರೀತಿ ಅಂದರೆ ಮೂರು ಲೀಟ್ರ್ ನೀರಿಗೆ ಎರಡು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಅದು ಒಂದು ಲೀಟ್ರ್ ಮಾತ್ರ ಮಾಡ್ಕೊಂಡಿದ್ದೀನಿ. ಕಂಪಲ್ಸರಿ ನೀವು ಮೂರು ಲೀಟ್ರ್ ಮಾಡ್ಕೊಂಡು ಮೂರು ಲೀಟ್ರ್ ಕುಡಿಲೇಬೇಕು ಶರೀರ ಶುದ್ಧೀಕರಣಕ್ಕೆ. ಒಂದು ಲೀಟ್ರ್ ತೋರಿಸ್ತಾ ಇದ್ದೀನಿ ಅಷ್ಟೇ ನಿಮಗೆ. ನೋಡಿ, ಈ ಥರ ಗ್ಲಾಸ್ಗೆ ಒಂದು ಗ್ಲಾಸ್ ನೀರು ತೊಗೊಳ್ಳಿ. ಇದು ಅಂದರೆ ಉಪ್ಪು ಮತ್ತು ನಿಂಬೆಹಣ್ಣು ಹಾಕಿದಂಥ ನೀರು ತೊಗೊಂಡು ಇದನ್ನು ಕುಡಿಬೇಕು. ಅಂದರೆ ಯಾವಾಗ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಟೀ ಏನೋ ಕುಡೋದಿರಬಾರ್ದು, ಆ ಟೈಮ್ನಲ್ಲೇ ಸ್ಟಾರ್ಟ್ ಮಾಡ್ಕೋಬೇಕು. ಅದಕ್ಕಿಂತ ಮುಂಚೆ ರಾತ್ರಿ, ಹಿಂದಿನ ರಾತ್ರಿ ಏನು ಮಾಡಿರಬೇಕು ಅಂದರೆ ನ್ಯಾಚುರಲ್ ಕೊಬ್ಬರಿ ಎಣ್ಣೆ ಏನು ಬರುತ್ತೆ, ಗಾಣದೆಣ್ಣೆ, ಗಾಣದೆಣ್ಣೆನ ಊಟ ಆಗಿ ಟೂ ಅವರ್ಸ್ ಆದಮೇಲೆ ಎರಡು ಸ್ಪೂನ್ ಕೊಬ್ಬರಿ ಎಣ್ಣೆ ಕುಡಿದು ಮಲಗಿರಬೇಕು ಆಯಿತಾ. ಬೆಳಗ್ಗೆ ಎದ್ದು ಸಂಧ್ಯಾ ವಂದನೆಗಳೆಲ್ಲ ಮುಗಿಸಿ ಆದಮೇಲೆ ಈ ರೀತಿ ಪ್ರೋಸೆಸ್ಸನ್ನು ಮಾಡ್ಕೊತ ಹೋಗ್ಬೇಕು. ಒಂದು ಗ್ಲಾಸ್ ಕುಡಿಬೇಕು, ಜಂಪ್ ಮಾಡಬೇಕು, ಮೇಲೆ ಕೆಳಗೆ ಜಂಪ್ ಮಾಡಬೇಕು, ಆಮೇಲೆ ಸೈಡ್ ವೈಸ್ ಟ್ವಿಸ್ಟ್ ಮಾಡಬೇಕು ಈ ರೀತಿಯಲ್ಲಿ. ಆಮೇಲೆ ಈ ಥರ ಇದು ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಂತೆ ಯೋಗ ಮಾಡ್ತಾ ಹೋಗ್ಬೇಕು. ಹೊಟ್ಟೆ ಸಂಬಂಧಪಟ್ಟಂತೆ ಯೋಗ ಮಾಡಿದ್ರೆ ಕರಳು ಸೊ ಹಿಗ್ಗೋದು ಕುಗ್ಗೋದು ಹಿಗ್ಗೋದು ಕುಗ್ಗೋದು ಮಾಡ್ತಾ ಇದ್ದಾಗ ಆಹಾರ ಅಂದರೆ ಈ ಟರ್ನಿಂಗಲ್ಲಿ ಆಹಾರಗಳ ಕಟ್ಕೊಂಡಿರುತ್ತೆ, ಅದೆಲ್ಲ ಬಿಡುಗಡೆ ಆಗ್ತಾ ಹೋಗುತ್ತೆ. ಸುಮಾರು ವರ್ಷಗಳಿಂದ ಇರ್ತಾ ಇದ್ದಿತ್ತಂಥ ಎಲ್ಲ ಅಂದರೆ ಗಲೀಜೆಲ್ಲ ಹೊಟ್ಟೆ ಒಳಗಡೆ ಇರ್ತದೆ, ಅದೆಲ್ಲ ರಿಮೂವ್ ಆಗಬೇಕು ಅಂದರೆ ಶರೀರ ಶುದ್ಧೀಕರಣದಿಂದ ಮಾತ್ರ ಸಾಧ್ಯ. ನೀವು ವಾಶ್ರೂಮ್ಗೆ ಹೋಗ್ತೀರಿ, ಬರ್ತೀರಿ, ಮತ್ತೆ ಇನ್ನೊಂದು ಗ್ಲಾಸ್ ಕುಡೀರಿ, ಮತ್ತೆ ಅದೇ ರೀತಿ ಜಂಪ್ ಮಾಡಿ, ಸೈಡ್ ವೈಸ್ ಟ್ವಿಸ್ಟ್ ಮಾಡಿ, ಆ ಕಡೆ ಈ ಕಡೆ, ಅಂದರೆ ಇದು ಹಿಗ್ಗಬೇಕು ಕುಗ್ಗಬೇಕು, ಈ ಕಡೆ ಈ ಕಡೆ ಈ ಥರ ಹಿಗ್ಗಬೇಕು ಕುಗ್ಗಬೇಕು, ಮತ್ತು ಮುಂದೆ ಬಗ್ಬೇಕು ಮತ್ತು ಹಿಂದೆ ಬಗ್ಬೇಕು, ಆ ರೀತಿ ಮಾಡಿ ಮತ್ತೆ ಜಂಪ್ ಮಾಡಿ ಇದೇ ರೀತಿ ಮಾಡಿದೆ ಮತ್ತೆ ಸ್ವಲ್ಪ ಸುಧಾರಿಸ್ಕೊಂಡಾದ್ಮೇಲೆ ಮತ್ತೆ ಇನ್ನೊಂದು ಗ್ಲಾಸ್ ಕುಡೀರಿ, ವಾಶ್ರೂಮ್ಗೆ ಹೋಗಂಗಾಗತ್ತೆ ಹೋಗ್ರಿ, ಮತ್ತೆ ಬನ್ನಿ ಕುಡೀರಿ, ಹಿಂಗೆ ಮೂರು ಲೀಟ್ರ್ ನೀರನ್ನು ಖಾಲಿ ಮಾಡಿ. ಇದು ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಶರೀರ ಶುದ್ಧೀಕರಣ ಆಗ್ತಾ ಹೋಗುತ್ತೆ. ಮತ್ತೆ ಕೆಲವರಿಗೆ ಭಯ ಆಗ್ತದೆ ಲೂಸ್ ಮೋಷನ್ ಅಂದರೆ ಶರೀರ ಶುದ್ಧೀಕರಣ ಮಾಡ್ಕೋಬೇಕಾದ್ರೆ ಭಯ ಆಗ್ತದೆ, ಇಷ್ಟೊಂದು ಸರಿ ವಾಶ್ರೂಮ್ಗೆ ಹೋಗ್ತಾ ಇದ್ವಿ, ನಿಂತ್ಕೊಳುತ್ತೋ ನಿಂತ್ಕೊಳ್ಳಲ್ವ ಅಂತ. ಅಕಸ್ಮಾತ್ ನಿಂತ್ಕೊಳ್ಳಿಲ್ಲ ಅಂದರೆ ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮಾಮೂಲಿ ನೀರು ಕುಡಿದ್ರೆ ನಿಂತ್ಕೊಳುತ್ತೆ, ವಿತಿನ್ ಎರಡು ನಿಮಿಷಕ್ಕೆ ನಿಂತು ಹೋಗುತ್ತೆ. ಆಗೂ ನಿಮಗೆ ಭಯ ಆಗ್ತದೆ ಅಂದರೆ ಶರೀರ ಶುದ್ಧೀಕರಣ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಈ ಥರದ ಲೋಟದಲ್ಲಿ ಒಂದು ಲೋಟ ನೀರು ಇಟ್ಕೊಳ್ಳಿ. ನೀರು ಇಟ್ಕೊ ಒಂದು ಬಿಸಿ ಮಾಡಿ, ಬಿಸಿಯಾಗಿ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಳ್ಳಿ. ಇಟ್ಕೊಂಡಾದ್ಮೇಲೆ ಕರ್ಬೇವಿನ ಸೊಪ್ಪು ತೊಗೊಳ್ಳಿ, ಒಂದು ಹತ್ತೆಲೆ ಕರ್ಬೇವಿನ ಸೊಪ್ಪು, ಕರಿಬೇವು ಹತ್ತೆಲೆ ಕರಿಬೇವು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ನೋಡಿ, ಅದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದು. ಆಮೇಲೆ ಜೊತೆಗೆ ನಿಂಬೆಹಣ್ಣು ಅರ್ಧ ಹೋಳು ಹಿಂಡಿರ್ತಿರಲ್ಲ, ಆ ಹಿಂಡಿದಂಥ ಖಾಲಿ ಹೋಳು ಇದು. ಹೌದು, ಇದನ್ನು ಮೂರನ್ನು ಹಾಕ್ಬಿಟ್ಟು ಒಂದು ಐದರಿಂದ ಎಂಟು ನಿಮಿಷ ಕುದಿಸಿ ಇಟ್ಟಿರಬೇಕು. ಅದು ಸೋಸಿ ಇಟ್ಕೊಂಡಿದ್ರೆ ಅದು ಒಗರಾಗಿರುತ್ತೆ. ನಿಮಗೆ ನಿಂತ್ಕೊಳ್ಳಿಲ್ಲ, ಅದು ವಾಶ್ರೂಮ್ಗೆ ಹೋಗ್ತಾನೆ ಇದ್ದೀವಿ ಅನ್ನೋಂಥ ಸಂದರ್ಭ ಬಂದರೆ ಅದನ್ನು ಕುಡಿದ್ರೆ ವಿತಿನ್ ಒಂದು ನಿಮಿಷಕ್ಕೆ ಸ್ಟಾಪ್ ಆಗೋಗುತ್ತೆ, ನಿಂತು ಹೋಗುತ್ತೆ. ಭಯ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮತ್ತು ಶರೀರ ಶುದ್ಧೀಕರಣ ಆದಮೇಲೆ ನೀವು ಸ್ನಾನ ಎಲ್ಲ ಮುಗಿಸಿ, ಅಂದರೆ ಒಂದು ಮೂರು ಲೀಟ್ರ್ ನೀರು ಕುಡಿಲೇಬೇಕು. ಈ ಥರದ್ದು ಮೂರು ಲೀಟ್ರ್ ನೀರು ಕುಡಿದು ಆದಮೇಲೆ ಒಂದು ಕಡಿಮೆ ವಾಶ್ರೂಮ್ಗೆ ಒಂದು ಆರು ಸರಿ, ಏಳು ಸರಿ, ಎಂಟು ಸರಿ, ಹತ್ತು ಸರಿ ತನಕನೂ ಹೋಗ್ತಾರೆ. ಭಯ ಪಡೋವಂಥ ಅವಶ್ಯಕತೆ ಇಲ್ಲ. ಯಾಕಂದರೆ ಸುಸ್ತಾಗೋದೇ ಇಲ್ಲ, ಯಾವುದೇ ಕಾರಣಕ್ಕೂ ಸುಸ್ತಾಗಲ್ಲ, ಬಾಡಿ ಡಿಹೈಡ್ರೇಷನ್ ಆಗೋಲ್ಲ ಇದರಲ್ಲಿ ನೀರು ಕುಡಿಯೋದ್ರಿಂದ. ಯಾಕಂದರೆ ಮೊದಲೇ ನಾವು ನೀರು ಕುಡಿತಾ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಆ ಥರ ಸುಸ್ತಾಗಲಿ ಏನೂ ಆಗೋಲ್ಲ, ಧೈರ್ಯವಾಗಿ ಮಾಡ್ಕೋಬೋದು. ಅದನ್ನು ನೀವು ತಿಂಗಳಲ್ಲಿ ನಾಲ್ಕು ಸರಿ ಮಾಡ್ಕೋಬೇಕು. ಫಸ್ಟ್ ಸ್ಟಾರ್ಟಿಂಗಲ್ಲಿ ತಿಂಗಳಲ್ಲಿ ನಾಲ್ಕು ಸರಿ, ವಾರಕ್ಕೆ ಒಂದರಂತೆ, ಅಂದರೆ ವಾರಕ್ಕೆ ಒಂದು ಸಾರಿ ಶರೀರ ಶುದ್ಧೀಕರಣದಂತೆ ನಾಲ್ಕು ಸಾರಿ. ಆಮೇಲೆ ಅದರ ನೆಕ್ಸ್ಟ್ ತಿಂಗಳಲ್ಲಿ ಎರಡು ಸಾರಿ, ಹದಿನೈದು ದಿವಸಕ್ಕೆ ಒಂದು ಸಾರಿ ಅಂತೆ. ಆಮೇಲೆ ಅದರ ನೆಕ್ಸ್ಟಿಂದ ನೀವು ವರ್ಷ ಪೂರ್ತಿ ತಿಂಗಳಿಗೆ ಒಂದು ಸಾರಿ ಅಂತೆ ಮಾಡ್ಕೊಂತ ಹೋದರೆ ಸಾಕು, ಯಾವ ಕಾಯಿಲೆಗಳು ಇರೋದಿಲ್ಲ. ಅಂದರೆ ಟಾಕ್ಸಿನ್ ಡೆಪಾಸಿಟ್ ಆಗ್ತಾ ಅದೆಲ್ಲ ರಿಮೂವ್ ಆಗ್ತಾ ಇರುತ್ತೆ. ಏನೇನು ಅನುಕೂಲ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಸದ್ಯಕ್ಕೆ ಈ ರೀತಿ ಮಾಡ್ಕೊತ ಹೋಗಿ. ಆಮೇಲೆ ಶರೀರ ಶುದ್ಧೀಕರಣ ಎಲ್ಲ ಆದಮೇಲೆ, ಸ್ನಾನ ಮುಕ್ತಗೊಂಡಾದ್ಮೇಲೆ ನೀವು ಆರ್ಕಾಕಿ ಅನ್ನ ಮತ್ತು ಮೊಸರನ್ನ ಊಟ ಮಾಡಿ ಒಂದೆರಡು ಗಂಟೆ ಟೈಮ್ ರೆಸ್ಟ್ ಮಾಡಿ. ಬಾಡಿ ತುಂಬ ಹಗುರಾಗಿರುತ್ತೆ, ಟಾಕ್ಸಿನ್ ಎಲ್ಲ ಹೊರಟೋಗಿರುತ್ತೆ. ಈ ರೀತಿ ಮಾಡ್ಕೊಳೋದ್ರಿಂದ ಸುಮಾರು ಕಾಯಿಲೆಗಳಿಂದ ನೀವು ಆಚೆ ಬರ್ಬೋದು. ನೆಕ್ಸ್ಟ್ ಮುಂದಿನ ಎಪಿಸೋಡಲ್ಲಿ ಇದರ ಅನುಕೂಲಗಳೇನು ನಾವು ತಿಳಿಸ್ಕೊಡ್ತೀವಿ. ನಮಸ್ಕಾರ.